Hi hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಟಾಪಿಕ್ ಬಂದುಬಿಟ್ಟು ಈ ರೀತಿ ಹೇರ್ ಕ್ರಂಚಸ್ ಇದು ಕೈಯಲ್ಲಿ ಹಾಕೊಂಡು ಕೂಡ ಸ್ಟೈಲ್ ಮಾಡ್ಬೋದು, ಇಲ್ಲ ಹೇರ್ಸ್ಗೆ ಬ್ಯಾಂಡ್ ಥರ, ಹೇರ್ ಬ್ಯಾಂಡ್ ಥರನೂ ಹಾಕ್ಕೊಂಡು ಸ್ಟೈಲ್ ಮಾಡ್ಬೋದು. ಸೂಪರಾಗಿ ಕಾಣಿಸುತ್ತೆ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಎಲ್ಲರ ಮನೆಯಲ್ಲಿ ಮಷಿನ್ಗಳಿರುತ್ತೆ, ಒಬ್ಬೊಬ್ರ ಮನೆಯಲ್ಲಿ ಸ್ವಿಂಗ್ ಮಿನಿ ಮಷಿನ್ ಇರುತ್ತೆ, ಬಟ್ ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ಗೊತ್ತಾಗ್ತಿರಲ್ಲ. ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಒಂದು ಸಿಲ್ಕ್ ಬಟ್ಟೆ ಇಲ್ಲ ಮನೆಯಲ್ಲಿ ಯಾವುದಾದ್ರೂ ಡಿಸೈನ್ ಆಗಿರೋ ವೇಲ್ಗಳು ಇಲ್ಲ ವೇಸ್ಟ್ ಬಟ್ಟೆ ಇದ್ದರೆ, ಚೆನ್ನಾಗಿರೋ ವೇಸ್ಟ್ ಬಟ್ಟೆ ನಾವು ಯೂಸ್ ಮಾಡ್ತಿರಲ್ಲ, ಆ ಥರ ಚೆನ್ನಾಗಿರೋ ಬಟ್ಟೆ ಇದ್ದರೆ ಈ ರೀತಿ ಹೇರ್ ಕ್ರಂಚೀಸ್ನ ಸ್ಟಿಚ್ ಮಾಡ್ಕೋಬೋದು ನಾವು. ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ವೀಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಈ ಹೇರ್ ಕ್ರಂಚೀಸ್ನ ಹೇಗೆ ಸ್ಟಿಚ್ ಮಾಡೋದು, ಹೇಗೆ ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡ್ಕೊಳ್ಳೋದು ಬಟ್ಟೆನ ಅಂತ ತೋರಿಸ್ಕೊಡ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡ್ಬೋದು ಫ್ರೆಂಡ್ಸ್, ಹೇರ್ ರಬ್ಬರ್ನ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಇವಾಗ ಎಲ್ಲರೂ ಅಂತೂ ಹೇರ್ ರಬ್ಬರ್ನ ಪೋನಿ ಟೇಲ್ ಹಾಕೊಳ್ಳೋಕ್ಕೆ ಇಲ್ಲ ಕೈಯಲ್ಲಿ ಕೂಡ ಜಾಸ್ತಿ ಜನ ಸ್ಟೈಲ್ ಮಾಡ್ತಾರೆ. ಹೇರ್ ಕ್ರಂಚೀಸ್ನ ಕೈಯಲ್ಲೇ ಜಾಸ್ತಿ ಜನ ಸ್ಟೈಲ್ ಮಾಡೋದು. ಅದನ್ನು ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಅಂತ ನೋಡಿ ಈ ರೀತಿ ಕಲರ್ ಆಗಿ ರೆಡ್ ಕಲರು, ಪರ್ಪಲ್ ಕಲರು ಮತ್ತು ಗ್ರೇ ಕಲರಲ್ಲಿ ಮೂರು ಕಲರಲ್ಲಿ ಸಿಲ್ಕ್ ಬಟ್ಟೆನ ತಗೊಂಡಿದ್ದೀನಿ ನಾನು. ಈ ಸಿಲ್ಕ್ ಬಟ್ಟೆ ಮೆಜರ್ಮೆಂಟ್ ತಗೊಂಡು ಆಲ್ರೆಡಿ ಒಂದು ಹೇರ್ ರಬ್ಬರ್ದು ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಗ್ರೇ ಕಲರ್ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಇದ್ರ ಮೆಜರ್ಮೆಂಟ್ ಬಂದ್ಬಿಟ್ಟು ನೋಡೋಣ. ಮೆಜರ್ಮೆಂಟ್ ಇಲ್ಲದೆ ಕೂಡ ಸ್ಟಿಚ್ ಮಾಡ್ಕೋಬೋದು ನಾವು. ಅಂದರೆ ನಮಗೆ ಜಾಸ್ತಿ ಫ್ಲೇರ್ಸ್ ಬೇಕು ಅನ್ನೋರು ಜಾಸ್ತಿ ಇಂಚಸ್ನ ತಗೊಂಡು ಕಟ್ ಮಾಡ್ಕೋಬೋದು. ನಮಗೆ ಜಾಸ್ತಿ ಅಗಲ ಬೇಕು, ಜಾಸ್ತಿ ಫ್ಲೇರ್ಸ್ ಬೇಕು ಅಂದರೆ ಹೇರ್ಸ್ಗೆಲ್ಲ ಹಾಕಿದಾಗ ದಪ್ಪ ಹೂವು ಥರ ಚೆನ್ನಾಗಿ ಅನಿಸ್ಬೇಕು ಅನ್ನೋರು ಜಾಸ್ತಿ ಲೆಂತು ಮತ್ತು ಅಗಲನ ಜಾಸ್ತಿ ಇಟ್ಕೊಂಡು ಜಾಸ್ತಿ ಇಂಚಸ್ ಕಟ್ ಮಾಡಿಕೊಂಡು ಬಟ್ಟೆನ ಸ್ಟಿಚ್ ಮಾಡ್ಕೋಬೋದು. ಮನೇಲಿ ಸ್ಟಿಚಿಂಗ್ ಬರಲ್ಲ ಅನ್ನೋರು ಕೂಡ, ಅಂದರೆ ಮಷಿನ್ ಇಲ್ಲದೆ ಇರೋರು ಕೂಡ ಹ್ಯಾಂಡ್ ಕೈಯಲ್ಲೇ ಸ್ಟಿಚ್ ಮಾಡ್ಕೋತೀವಲ್ವ ನಾವು, ಕೈಯಲ್ಲೇ ಸೂಜಿ ದಾರ ತಗೊಂಡೆಲ್ಲ, ಆ ರೀತಿ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಮಷೀನೇ ಬೇಕು ಅಂತ ಏನಿಲ್ಲ. ನಾನು ಮಿಕ್ಸ್ ಕಲರ್ ಒಂದು ಹೇರ್ ರಬ್ಬರ್ ಮತ್ತು ಪ್ಲೇನಲ್ಲಿ ಒಂದು ಹೇರ್ ರಬ್ಬರ್ನ ತೋರಿಸ್ತೀನಿ, ಹೇಗೆ ಸ್ಟಿಚ್ ಮಾಡ್ಕೋತೀನಿ ಅನ್ನೋದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಇವಾಗ ನಾನು ಆಲ್ರೆಡಿ ಕಟ್ ಮಾಡ್ಕೊಂಡಿರೋ ಬಟ್ಟೆ ಮೆಜರ್ಮೆಂಟ್ ಬಂದ್ಬಿಟ್ಟು ನೋಡಿ, 33 ಇಂಚು ಲೆಂತ್ ಇದೆ, ನೋಡ್ಬೋದು. 33 ಇಂಚ್ ಲೆಂತ್ ಇದೆ ಮತ್ತು ಅಗಲ ಬಂದ್ಬಿಟ್ಟು 4 ಇಂಚಸ್ ಇದೆ. 4 ಇಂಚಸ್ ಅಗಲ ತಗೊಂಡಿದ್ದೀನಿ. ನಿಮ್ಗೆ ಸ್ವಲ್ಪ ದಪ್ಪ ಬೇಕು ಅಂದರೆ 5 ಇಂಚಸ್ ತಗೋಬೋದು. ಲೆಂತು ಜಾಸ್ತಿ ಫ್ಲೇಯರ್ಸು ನಮ್ಗೆ ಬೇಕು, ಜಾಸ್ತಿ ಬೇಕು ಅಂದರೆ 35, 40ವರೆಗೂ ತಗೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಬಟ್ ಮೀಡಿಯಮ್ ಫ್ಲೇಯರ್ಸು, ಮೀಡಿಯಮ್ ಅಗಲ ಇರೋ ಹೇರ್ ರಬ್ಬರ್ಗಳೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇವಾಗ ಆಲ್ರೆಡಿ ಗ್ರೇ ಕಲರ್ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇದರಿಂದ ಪ್ಲೇನ್ ಹೇರ್ ಕ್ರಂಚೀಸ್ ಅಂದರೆ ಒಂದೇ ಕಲರಲ್ಲಿ ಪ್ಲೇನ್ ಹೇರ್ ಕ್ರಂಚೀಸ್ ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಆಲ್ಮೋಸ್ಟ್ ಆಲ್ ಸಿಲ್ಕ್ ಬಟ್ಟೆನೇ ಚೆನ್ನಾಗಿ ಕಾಣಿಸುತ್ತೆ ಹೇರ್ ರಬ್ಬರ್ಗೆಲ್ಲ. ಮತ್ತು mix colour grey, red, purple. ನೋಡಿ, ರೆಡ್ ಕಲರಲ್ಲಿ ಒಂದಿದೆ, ಪರ್ಪಲ್ ಕಲರಲ್ಲಿ ಒಂದಿದೆ ಮತ್ತು ಗ್ರೇ ಕಲರು. ಇದು ಮೂರು ಕೂಡ 35 ಇಂಚಸ್ಗೆ ಕರೆಕ್ಟ್ ಆಗೋ ರೀತಿ ಅರ್ಧ ಅರ್ಧ ಮಾಡಿಕೊಂಡು ಡಿವೈಡ್ ಮಾಡಿಕೊಂಡು 12 ಇಂಚಸ್ ಇಲ್ಲ 11.75 ಇಂಚಸ್ ಆಗಿ ಡಿವೈಡ್ ಮಾಡಿಕೊಂಡು ಮೂರು ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಅಂದರೆ ಮಿಕ್ಸ್ ರಬ್ಬರ್ ಬ್ಯಾಂಡ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮಿಕ್ಸ್ ಕೂಡ ಸ್ಟಿಚ್ ಮಾಡಿಬಿಟ್ಟು ತೋರಿಸ್ತೀನಿ ನಾನು. ಮತ್ತೆ ಪ್ಲೇನ್ ಒಂದೇ ಹೇರ್ ಕ್ರಂಚಸ್ ಕೂಡ ಸ್ಟಿಚ್ ಮಾಡಿಬಿಟ್ಟು ತೋರಿಸ್ತೀನಿ. ಹೇರ್ ಕ್ರಂಚಸ್ ಅಂತ ಹೇಳ್ಬೋದು, ಹೇರ್ ಬ್ಯಾಂಡ್ ಅಂತ ಕೂಡ ಹೇಳ್ಬೋದು, ಹೇರ್ ರಬ್ಬರ್ ಅಂತಾನೂ ಕೂಡ ಹೇಳ್ಬೋದು. ಇದನ್ನ ಆಲ್ಮೋಸ್ಟ್ ಆಲ್ ಇವಾಗಂತೂ ಟ್ರೆಂಡಿ ಆಗಿದೆ ಅಂತಾನೆ ಹೇಳ್ಬೋದು. ಎಲ್ಲರ ಕೈಯಲ್ಲೂ ಅಂದರೆ ವೆಸ್ಟರ್ನ್ ವಿಯರ್ ಮೇಲೆ ವೆಸ್ಟರ್ನ್ ವಿಯರ್ ಮಾಡಿದಾಗ, ಜೀನ್ಸ್ ಟಾಪ್ ಎಲ್ಲ ವಿಯರ್ ಮಾಡಿದಾಗ ಹೇರ್ಸ್ಗೆ ಹೇರ್ ರಬ್ಬರ್ ಹಾಕೋದು ಬಿಟ್ಬಿಟ್ಟು ಎಲ್ಲರೂ ಕೂಡ ಕೈಯಲ್ಲಿ ಸ್ಟೈಲ್ ಮಾಡ್ತಾರೆ ಇವಾಗ. ಹೇರ್ಸ್ಗೂ ಕೂಡ ಪೋನಿ ಎಲ್ಲ ಹಾಕಿದಾಗ ಸೂಪರ್ ಆಗಿ ಕಾಣಿಸುತ್ತೆ. ಇವಾಗ ಈ ಮೆಜರ್ಮೆಂಟ್ ಬಟ್ಟೆ ಅಂತ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅಗಲ ಬಂದ್ಬಿಟ್ಟು 4 ಇಂಚಸ್ ತಗೋತೀನಿ ನಾನು ಈ ಬಟ್ಟೆದು ಕೂಡ. ಮತ್ತೆ ಲೆಂತ್ ಬಂದ್ಬಿಟ್ಟು 35 ಇಂಚ್ ತಗೋತೀನಿ. ಅಂದರೆ 11.75 ಇಂಚು ರೆಡ್ಡು, ಪರ್ಪಲ್ಲು, ಗ್ರೇ ಮೂರು ಕೂಡ ಕಟ್ ಮಾಡ್ಕೋತೀನಿ. ನೋಡ್ಬೋದು. ಫಸ್ಟು ಗ್ರೇ ಕಟ್ ಮಾಡ್ಕೊಂಡ್ಬಿಡೋಣ. ಆಲ್ರೆಡಿ ಒಂದು ಕಟ್ ಮಾಡಿರೋದಿದೆ, ಅದರಲ್ಲೇ ಒಂದು ಅರ್ಧ ಭಾಗನ ತಗೊಂಡ್ಬಿಡ್ತೀನಿ ನಾನು. ನೋಡಿ, ಲೆಂತ್ ಬಂದ್ಬಿಟ್ಟು 4 ಇಂಚೆ ತಗೊಂಡಿದ್ದೀನಿ ನಾನು. 4 ಇಂಚಸ್ ಕಾಣಿಸ್ತಿರ್ಬೋದು, 4 ಇಂಚಸ್ ಲೆಂತ್ ತಗೊಂಡಿದ್ದೀನಿ. ಮಿಕ್ಸ್ ಕಲರ್ ಕೂಡ ಸೂಪರ್ ಆಗಿ ಕಾಣಿಸುತ್ತೆ. ಇನ್ನೊಂದು ಎರಡು ಕಲರು ಅಂದರೆ ಜಾಸ್ತಿ ಕಲರ್ ಮಿಕ್ಸ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡಿದ್ರೆ ಕೂಡ ಸೂಪರ್ ಆಗಿ ಕಾಣಿಸುತ್ತೆ ಹೇರ್ ರಬ್ಬರು. ನೋಡಿ, ಲೆಂತು 11.75 ಇಟ್ಕೊತೀನಿ ನಾನು, ಇಲ್ಲ 12 ತಗೊಂಡ್ಬಿಡ್ತೀನಿ. 12 ಇಂಚಸ್ಗೆ ಒಂದು ಕಟ್ ಹಾಕೊಂಡ್ಬಿಡೋಣ. ಜಾಸ್ತಿ ಫ್ಲೇರ್ಸ್ ಇರೋದು ಬೇಕು ಅಂದರೆ 13 ಇಂಚಸ್ ಕೂಡ ಮಾಡ್ಕೋಬೋದು. ಅಂದರೆ ಮಿಕ್ಸ್ ಕಲರ್ ಮಾಡಿದಾಗ ಒಂದು ಅರ್ಧ ಇಂಚು ಜಾಸ್ತಿ ಇಟ್ಕೊಂಡೇ ಕಟ್ ಮಾಡ್ಕೋಬೇಕು ನೀವು. ಅಂದರೆ ಅರ್ಧ ಇಂಚ್ ಏನಕ್ಕೆ ಅಂದರೆ ಎಲ್ಲ ಬಟ್ಟೆನೂ ಫಸ್ಟು ನಾವು ಏನು ಮಾಡ್ಬೇಕಂದ್ರೆ ಜಾಯಿಂಟ್ ಮಾಡ್ಕೋಬೇಕಲ್ವಾ. Hair scrunchie, hair rubber stitch ಮಾಡೋಕ್ಕೂ ಮುಂಚೆ ಎಲ್ಲ ಕಲರ್ ಬಟ್ಟೆಗಳನ್ನು ಜಾಯಿಂಟ್ ಮಾಡ್ಕೋಬೇಕು. ಇಲ್ಲಿ ನಾವು ಜಾಯಿಂಟ್ ಮಾಡ್ಕೊಂಡಾಗ ಅರ್ಧ ಇಂಚು ಸ್ಟಿಚಿಂಗಲ್ಲೇ ಹೊರಟೋಗಿರುತ್ತೆ. ಅದಕ್ಕೆ ಒಂದು ಅರ್ಧ ಇಂಚ್ ಮಾತ್ರ ಜಾಸ್ತಿ ತಗೊಂಡು ಕಟ್ ಮಾಡ್ಕೋಬೇಕು.
ಅಗಲ ಕೂಡ ಒಂದು ಅರ್ಧ ಇಂಚು ಜಾಸ್ತಿ ಇಟ್ಕೊಂಡೇ ಕಟ್ ಮಾಡ್ಕೋಬೇಕು ನೀವು, ಯಾಕಂದರೆ ಸ್ಟಿಚ್ ಮಾಡ್ಕೋಬೇಕಾದ್ರೆ ಅಲ್ಲೂ ಕೂಡ ಒಂದು ಅರ್ಧ ಇಂಚ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಗ್ರೇ ಮತ್ತು ಪರ್ಪಲ್ ಎರಡು ಕೂಡ ರೆಡಿಯಾಗಿದೆ. ನಾವು ಇಲ್ಲಿ ಸ್ಟಿಚ್ ಹಾಕೊಂಡಾದ್ಮೇಲೆ ಈ ರೀತಿ ತಿರುಗಿಸ್ಕೊತೀವಲ್ವ, ಅಲ್ಲಿ ಕರೆಕ್ಟ್ ಆಗಿರುತ್ತೆ. ಇವಾಗ ರೆಡ್ ಕಲರ್ ಒಂದು ಕಟ್ ಮಾಡ್ಕೊಂಡು ಬಿಡೋಣ. ಸೇಮ್ ಇವಾಗ ಕಟ್ ಮಾಡ್ಕೊಂಡಿರೋ ಬಟ್ಟೆನೇ ಇಟ್ಕೊಂಡ್ಬಿಟ್ಟು ರೆಡ್ ಕಲರ್ ನೋಡಿ ಎಷ್ಟು ಶೈನಿಂಗ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಶೈನ್ ಚೆನ್ನಾಗಿರುತ್ತೆ ಸಿಲ್ಕ್ ಬಟ್ಟೆದು. ಗ್ರೇ ಕಲರ್ ಮಧ್ಯಕ್ಕೆ ಹಾಕೊಂಡ್ಬಿಡೋಣ. ಈ ರೀತಿ ಮೂರು ಕಲರ್ ಮಿಕ್ಸಲ್ಲಿ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ನಮ್ಮ ಹತ್ರ ಇಲಾಸ್ಟಿಕ್ ಇರಬೇಕು. ಇಲ್ಲ ನಮ್ದು ಯಾವುದಾದ್ರೂ ಹಳೆ ರಬ್ಬರ್ ಇದೆ, ಅದನ್ನು ನಾವು ಯೂಸ್ ಮಾಡ್ತಿಲ್ಲ, ಸ್ವಲ್ಪ ಯೂಸ್ ಮಾಡಿ ಮಾಡಿ ಸ್ವಲ್ಪ ಲೂಸ್ ಆಗೋಗಿದೆ ಅಂದರೆ ಅದಕ್ಕೆ ಮಧ್ಯದಲ್ಲಿ ಸ್ವಲ್ಪ ಕಟ್ ಹಾಕೊಂಡ್ಬಿಟ್ಟು ಈ ರೀತಿ Hair scrunchies ಮಾಡೋದಕ್ಕೆ ಯೂಸ್ ಮಾಡ್ಕೋಬೋದು. ನೋಡಿ, ಇವಾಗ ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ಟಿಚ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡ್ಬೋದು ಫ್ರೆಂಡ್ಸ್, ಆದಷ್ಟು ಸೇಮ್ ಕಲರ್ ಇರೋ ದಾರಾನೇ ಯೂಸ್ ಮಾಡ್ಬೇಕು ನಾವು. ಫಸ್ಟು ನಾವು ಬಾಬಿನ್ ಕೇಸ್ಗೆ ದಾರಾನ ತುಂಬ್ಕೊಂಡ್ಬಿಡ್ತೀನಿ. ಅಂದರೆ ಮಿಕ್ಸ್ ಕಲರ್ ಸ್ಟಿಚ್ ಮಾಡ್ತಿರೋದ್ರಿಂದ ಮೂರು ಕಲರ್ ಅಂತೂ ಹಾಕೋದಕ್ಕಾಗಲ್ಲ. ಮೂರು ಕಲರ್ ಬಟ್ಟೆಗೆ ಮ್ಯಾಚ್ ಆಗೋ ರೀತಿ ಪಿಂಕ್ ಕಲರ್ ಹಾಕ್ಕೊಂಡಿದ್ದೀನಿ ನಾನು. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಇಲಾಸ್ಟಿಕ್ ಅಂತಲೇ ಹೇಳ್ಬೋದು. ಇಲಾಸ್ಟಿಕ್ ಬಂದುಬಿಟ್ಟು ನಾನು ಎರಡು ಥರ ಇಲಾಸ್ಟಿಕ್ ತಂದಿದ್ದೀನಿ. ಅಂದರೆ 0 ಸೈಜ್ದೊಂದು ಮತ್ತು ಮೀಡಿಯಮ್ ಸೈಜ್ದೊಂದು. 0 ಸೈಜ್ ಇರೋ ಇಲಾಸ್ಟಿಕ್ಗೆ ನೀಟಾಗಿ ಮ್ಯಾಚ್ ಆಗುತ್ತೆ ನೋಡಿ. ಇದು 0 ಸೈಜ್ ಇಲಾಸ್ಟಿಕ್ಕು, ಅಂದರೆ ಇದೇ ಜಾಸ್ತಿ ಹೇರ್ ರಬ್ಬರ್ಗೆಲ್ಲ ಯೂಸ್ ಆಗೋದು. ಇದು ಬಂದುಬಿಟ್ಟು ಮೀಡಿಯಮ್ ಇಲಾಸ್ಟಿಕ್ ಎಲ್ಲ ಇರುತ್ತಲ್ಲ ಅದು. ನೀವು ಇದನ್ನು ಬೇಕಾದರೂ ಯೂಸ್ ಮಾಡ್ಬೋದು. ಇದಕ್ಕಿಂತಲೂ ಕಡಿಮೆ ಇಂಚಸ್ ಇರೋ ಇಲಾಸ್ಟಿಕ್ ಕೂಡ ಸಿಗುತ್ತೆ. ಇದು ಬೇಡ ನಮಗೆ ಜಾಸ್ತಿ ಇದು ಇರುತ್ತೆ ಅಂದರೆ ಇದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇದೇ ಚೆನ್ನಾಗಿರುತ್ತೆ ಹೇರ್ ರಬ್ಬರ್ಗೆಲ್ಲ. ಇವಾಗ ನಾವು ಇದನ್ನೇ ಯೂಸ್ ಮಾಡ್ಕೊಳ್ಳೋಣ. ಫಸ್ಟು ಸ್ಟಿಚ್ ಮಾಡ್ಕೊಂಡ್ಬಿಡೋಣ. ಒಂದು ಮೆಜರ್ಮೆಂಟ್ ತೊಗೊಂಡು ಅದನ್ನು ಕಟ್ ಮಾಡ್ಕೋಬೇಕು ನಾವು ಇಲಾಸ್ಟಿಕ್ನ. ನೋಡಿ, ದಾರ ಎಲ್ಲ ತುಂಬ್ಕೊಂಡಿದ್ದಾಯಿತು. ನೋಡ್ಬೋದು. ಇವಾಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಈ ರೀತಿ ಕೈಯಲ್ಲೇ ಸ್ಟೈಲ್ ಮಾಡ್ತಾರೆ. ವೆಸ್ಟರ್ನ್ ವೇರ್ ಎಲ್ಲ ಮಾಡಿದಾಗ ಈ ರೀತಿ ಕೈಯಲ್ಲೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನನ್ನ ಬಟ್ಟೆ ಕಲರು ಈ ಕಲರೆಲ್ಲ ಮ್ಯಾಚ್ ಆಗ್ತಿದೆ ಮತ್ತು ಚೆನ್ನಾಗಿ ಕೂಡ ಕಾಣಿಸುತ್ತೆ ನೋಡೋದಕ್ಕೆ, ಮತ್ತು ಕೈಯಲ್ಲಿ ಫ್ಯಾನ್ಸಿ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನಾನು ಗ್ರೇ ಕಲರ್ನ ಮಧ್ಯದಲ್ಲಿ ಇಟ್ಕೊತೀನಿ. ಫಸ್ಟು ಗ್ರೇ ಮತ್ತು ಪರ್ಪಲ್ ಎರಡೂ ಕೂಡ ನೋಡಿ, ಇದು ಶೈನ್ ಇರೋ ಬಟ್ಟೆ ಮೇಲ್ಗಡೆ ಇರಬೇಕು, ಈ ಬಟ್ಟೆದು ಕೂಡ ಶೈನ್ ಇರೋ ಬಟ್ಟೆ ಮೇಲ್ಗಡೆ ಬರಬೇಕು. ಅದಕ್ಕೆ ಎರಡೂ ಕೂಡ ಉಲ್ಟಾ ಇಟ್ಕೊಂಡ್ಬಿಟ್ಟು ಮಧ್ಯದಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಡ್ಬಿಡೋಣ. ಫಸ್ಟು ಜಾಯಿಂಟ್ ಮಾಡ್ಕೊಂಡ್ಬಿಡೋಣ ಇದನ್ನು. ನೋಡಿ, ಈ ರೀತಿ ಇಟ್ಕೊಂಡು ಒಂದು ಅರ್ಧ ಇಂಚ್ ಗ್ಯಾಪಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಡ್ಬಿಡೋಣ. ನೋಡಿ, ಇವಾಗ ಸೂಜಿ ಅಲ್ಲೇ ಇರಲಿ, ದಾರ ಮತ್ತು ಸೂಜಿ. ಈ ಕಡೆ ಪರ್ಪಲ್ ಗ್ರೇ ಕಲರ್ಗೆ ಈ ಕಡೆ ಪರ್ಪಲ್ ಜಾಯಿಂಟ್ ಮಾಡಿದ್ದೀವಿ. ಈ ಕಡೆ ಗ್ರೇ ಇರೋದು ಈ ಕಡೆ ಎಡ್ಜಸ್ಗೆ ರೆಡ್ ಕಲರ್ ಜಾಯಿಂಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಉಲ್ಟಾ ಇಟ್ಕೊಂಡ್ಬಿಟ್ಟು ಜಾಯಿಂಟ್ ಮಾಡ್ಕೊಳ್ಳೋಣ ಇದು ಕೂಡ. ನೋಡಿ, ಮೂರು ಕೂಡ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಾಣಿಸುತ್ತೆ ಬಟ್ಟೆ. ನೋಡ್ಬೋದು ಫ್ರೆಂಡ್ಸ್, ಮೂರು ಕೂಡ ಜಾಯಿಂಟ್ ಮಾಡಿದಾಯಿತು. ಇವಾಗ ಇದು ಶೈನ್ ಇರೋ ಬಟ್ಟೆ ಒಳಗಡೆ ಇರೋ ಥರ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಈ ಎಡ್ಜಸ್ಗೆ ನೋಡಿ, ಶೈನಾಗಿ ಕಾಣಿಸೋ ಬಟ್ಟೆ ಒಳಗಡೆ ಹೊರಟೋಗುತ್ತೆ. ಇದು ಮತ್ತು ಇದು ಎರಡೂ ಕೂಡ ಉಲ್ಟಾ ಬರೋ ಥರ, ರೆಡ್ ಮತ್ತು ಪರ್ಪಲ್ ಕಲರ್ ಬಟ್ಟೆ ಉಲ್ಟಾ ಬರೋ ಥರ ಇಲ್ಲಿ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಸ್ಟಿಚ್ ಹಾಕೊಂಡ್ಬಿಟ್ಟೋಣ ಲಾಸ್ಟ್ ಎಡ್ಜ್ಗೆ. ಅಂದರೆ ಈ ರೀತಿ ಸ್ಟಿಚ್ ಹಾಕ್ಕೊಳ್ಳೋದ್ರಿಂದ ನಾವು ಹಾಕಿರೋ ಹೊಲಿಗೆಗಳು ಆಚೆ ಕಡೆ ಕಾಣಿಸೋದಿಲ್ಲ, ಒಳಗಿಂದ ಒಳಗೆ ಆಗ್ಬಿಡುತ್ತೆ. ನೋಡಿ, ಈ ರೀತಿ ರೌಂಡ್ ಆಯ್ತಿದು ಮಿಕ್ಸಾಗಿ ಈ ರೀತಿ ಲಾಸ್ಟ್ ಎಡ್ಜ್ಗೆ ಸ್ಟಿಚ್ ಹಾಕೊಂಡ ತಕ್ಷಣ ನೋಡಿ ಈ ರೀತಿ ರೌಂಡ್ ಆಗ್ಬಿಡುತ್ತೆ. ಗ್ರೇ ಕಲರ್ ಮಧ್ಯದಲ್ಲಿ ತಗೋತೀನಿ ಅಂತ ಹೇಳಿದೆ ನಾನು, ಗ್ರೇ ಕಲರ್ ಮಧ್ಯದಲ್ಲೇ ಬಂದಿದೆ. ಇವಾಗ ನಾವು ಹೆಂಗೆ ಮಾಡಬೇಕು ಅಂದರೆ, ಇದು ಉಲ್ಟಾ ಫೋಲ್ಡಲ್ಲೇ ಇಟ್ಕೊಂಡು ನೋಡಿ, ಈ ರೀತಿ ಉಲ್ಟಾ ಫೋಲ್ಡಲ್ಲೇ ಇಟ್ಕೊಂಡು ಒಳಗಿರೋ ಬಟ್ಟೆನ ಈ ರೀತಿ ಒಳಗಡೆನೆ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಇದು ಆಚೆ ಬರುತ್ತಲ್ವ ರೆಡ್ ಮತ್ತು ಪರ್ಪಲ್ ಕಲರು, ಅದನ್ನು ಅದು ಒಳಗಡೆ ಹೋಗ್ಬಿಡ್ಬೇಕು ಗ್ರೇ ಕಲರ್ ಬಟ್ಟೆ. ನಾವು ಸ್ಟಿಚ್ ಮಾಡ್ತಾನೆ ಎಳಿತಾ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇದು ಒಳಗಡೆ ಫೋಲ್ಡ್ ಮಾಡ್ಕೊಂಡ್ಬಿಡ್ಬೇಕು ನಾವು. ನೋಡಿ, ಇದು ಗ್ರೇ ಕಲರ್ ಇರೋ ಬಟ್ಟೆನ ಈ ರೀತಿ ಒಳಗಡೆ ಫೋಲ್ಡ್ ಮಾಡ್ಕೊಂಡ್ಬಿಟ್ರೆ ಮೇಲ್ಗಡೆ ರೆಡ್ಡು ಮತ್ತು ಪರ್ಪಲ್ ಕಲರ್ ಬಟ್ಟೆ ಬಂದ್ಬಿಡುತ್ತೆ. ಅದನ್ನು ಸ್ಟಿಚ್ ಮಾಡ್ತಾ ಹೋಗಬೇಕು. ನೋಡಿ, ಈ ರೀತಿ ಒಳಗಡೆ ಹಿಂಗೆ ಈ ರೀತಿ ಸ್ಟಿಚ್ ಮಾಡ್ತಾ ಹೋದರೆ ಈ ರೀತಿ ಎಳಿತಾ ಅದನ್ನು ಕೂಡ ಸ್ಟಿಚ್ ಮಾಡ್ಕೋಬೋದು ನಾವು. ಈ ರೀತಿ ಇಟ್ಕೊತೀನಿ. ಸ್ವಲ್ಪ ಗ್ಯಾಪ್ ಇಡ್ಬೇಕು ನಾವು. ನಾವು ಬಟ್ಟೆ ಎಳ್ಕೊಳ್ಳೋದಕ್ಕೆ ಲಾಸ್ಟ್ ಎಡ್ಜ್ ಪಾಯಿಂಟ್ಗೆ ಬಂದಾಗ ಬಟ್ಟೆ ಎಳ್ಕೊಳ್ಳೋದಕ್ಕೆ ಅಂತ ಈ ಸ್ವಲ್ಪ ಒಂದಿಷ್ಟು ಗ್ಯಾಪ್ ಇಟ್ಬಿಟ್ಟು ಸ್ಟಿಚ್ ಹಾಕೊಳ್ಳೋಣ.
ನೋಡ್ತಾ ಎರಡು ಕಡೆ ಬಟ್ಟೆನೂ ನೋಡಬೇಕು. ಮತ್ತು ಈ ಒಳಗಡೆ ಇರೋ ಬಟ್ಟೆ ಸ್ಟಿಚಿಂಗಲ್ಲಿ ಸಿಕ್ಕಾಕೋಬಾರ್ದು, ಅದನ್ನು ಕೂಡ ನೋಡ್ತಾನೆ ಸ್ಟಿಚ್ ಹಾಕೋಬೇಕು ನಾವು. ನೋಡ್ಬೋದು ಫ್ರೆಂಡ್ಸ್, ಇದು ಗ್ರೇ ಕಲರಲ್ಲಿ ಬಟ್ಟೆನ ಈ ರೀತಿ ಒಳಗಡೆ ಫೋಲ್ಡ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ನಲ್ವ ನಾವು. ಮೇಲ್ಗಡೆ ಸ್ಟಿಚಿಂಗ್ ಹಾಕ್ತಾ ಬರ್ಬೇಕು ನಾವು. ಅಂದರೆ ಅದು ಒಳಗಡೆ ಇರೋ ಬಟ್ಟೆನ ಸೈಡಿಗೆ ಸರಿಸ್ತಾ ನೋಡಿ ಈ ರೀತಿ ಮೇಲ್ಗಡೆ ಸ್ಟಿಚ್ ಹಾಕ್ತಾ ಬರಬೇಕು. ಈ ರೀತಿ ಅರ್ಧ ಅರ್ಧ ಸ್ಟಿಚ್ ಹಾಕಿದಾದ್ಮೇಲೆ ಈ ಒಳಗಡೆ ಇರೋ ಬಟ್ಟೆನ ಎಳೀತಾ ಬಂದರೆ ಹಾಗೆ ಸ್ಟಿಚ್ ಆಗಿರೋ ಬಟ್ಟೆ ಕೂಡ ಆಚೆ ಕಡೆ ಬರುತ್ತೆ ನೋಡಿ. ಈ ರೀತಿ ಎಳೀತಾ ಬಂದರೆ ನೋಡಿ, ಇಲ್ಲಿ ಆಲ್ರೆಡಿ ಸ್ಟಿಚಿಂಗ್ ಮಾಡಿದ್ದೆ ನಾನು. ಮತ್ತೆ ಅದನ್ನು ಒಳಗಡೆನೆ ಇಟ್ಕೊಂಡು ಮೇಲ್ಗಡೆ ಸ್ಟಿಚ್ ಹಾಕ್ತಾ ಬರಬೇಕು. ನೋಡಿ, ಅದು ಸೀದಾ ಹಾಕ್ಕೊಂತ ಹೋದರೆ ಯಾವುದೇ ರೀತಿ ಸ್ಟಿಚಿಂಗ್ ಕೂಡ ಕಾಣಿಸೋದಿಲ್ಲ ಆಚೆ ಕಡೆ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಲಾಸ್ಟ್ ಎಡ್ಜ್ ಪಾಯಿಂಟ್ ಇಲ್ಲಿ ಬಂದಿದೆ. ನಾವು ಲಾಸ್ಟ್ ಫಸ್ಟಿಗೆ ಸ್ಟಿಚ್ ಹಾಕ್ಕೊಂಡಿರೋದು. ಇದನ್ನು ಒಳಗಡೆನೆ ಇಟ್ಕೊಂಡ್ಬಿಟ್ಟು ಜಾಸ್ತಿ ಎಳ್ಕೊಂಡ್ಬಿಟ್ಟಿರ್ತೀವಲ್ವ, ಸ್ವಲ್ಪ ತೆಗೆದುಬಿಡೋಣ. ತೆಗೆದಾದ್ಮೇಲೆ ನೋಡಿ, ಈ ಎಡ್ಜ್ ಪಾಯಿಂಟಲ್ಲಿ ಬಟ್ಟೆ ಎಳ್ಕೊಳ್ಳೋದಕ್ಕೆ ಸ್ವಲ್ಪ ಜಾಗನ ಬಿಟ್ಕೊಂಡ್ಬಿಟ್ಟು ಫುಲ್ಲು ಸ್ಟಿಚ್ ಮಾಡ್ಕೊಂಡ್ಬಿಡ್ಬೇಕು ನಾವು. ಈ ಎಡ್ಜ್ ಪಾಯಿಂಟ್ ಏನಿರುತ್ತಲ್ವ, ಇಲ್ಲಿ ಬಟ್ಟೆ ಎಳ್ಕೊಳ್ಳೋದಕ್ಕೆ ಮಾತ್ರ ಸ್ವಲ್ಪ ಪ್ಲೇಸ್ ಬಿಡಬೇಕು. ನೋಡಿ, ಇವಾಗ ದಾರ ಕಟ್ ಮಾಡ್ಕೊಂಡ್ಬಿಟ್ರೆ ಫುಲ್ಲು ಬಟ್ಟೆ ಒಳಗಡೆನೇ ಇದೆ ಅಲ್ವಾ. ಈ ಗ್ಯಾಪಿಂದ ಬಟ್ಟೆನ ಎಳ್ಕೋಬೇಕು ನಾವು ನಿಧಾನಕ್ಕೆ. ನೋಡ್ಬೋದು, ಇಲ್ಲಿ ಬಿಟ್ಟಿರೋ ಗ್ಯಾಪ್ ಹೆಲ್ಪಿಂದ ಒಳಗಡೆ ಇರೋ ಬಟ್ಟೆನ ಆಚೆ ಕಡೆ ಎಳ್ಕೊಂಡ್ಬಿಡ್ಬೇಕು.
ನೋಡ್ಬೋದು ಫ್ರೆಂಡ್ಸ್, ಫುಲ್ಲು ಬಟ್ಟೆನ ಎಳ್ಕೊಂಡ್ಬಿಟ್ಟಿದ್ದೀನಿ. ಎಷ್ಟು ನೀಟಾಗಿ ಬಂದಿದೆ ನೋಡಿ ಫಿನಿಶಿಂಗು. ನಾವು ಹಾಕ್ಕೊಂಡಿರೋ ಸ್ಟಿಚಿಂಗ್ಗಳು ಆಚೆ ಕಡೆ ಎಲ್ಲೂ ಕೂಡ ಕಾಣಿಸೋದಿಲ್ಲ. ಫಿನಿಶಿಂಗ್ ಚೆನ್ನಾಗಿರುತ್ತೆ ಅಂತ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಈಸಿ ಮೆಥಡಲ್ಲಿ ಮಾಡ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇವಾಗ ಇದ್ರ ಮೆಜರ್ಮೆಂಟಲ್ಲಿ ನಮ್ಗೆ ಇಲಾಸ್ಟಿಕ್ ಬೇಕಾಗುತ್ತೆ. ಇಲಾಸ್ಟಿಕ್ನ ಕಟ್ ಮಾಡ್ಕೊಂಡು ಬಿಡೋಣ. ನೋಡಿ, ಈ ಇಲಾಸ್ಟಿಕ್ನ ತೊಗೊಂಡಿದ್ದೀನಿ ನಾನು. ನಮ್ಗೆ ಒಂದು ನೋಡಿ ಇಷ್ಟು ರಬ್ಬರ್ ಬ್ಯಾಂಡ್ ಸಾಕಾಗುತ್ತೆ ನೋಡಿ. ಇದನ್ನು ಜಾಸ್ತಿ ನಾವು ಈ ರೀತಿ ಮಾಡ್ತೀವಲ್ವ, ಹಿಗ್ಗಿಸ್ತೀವಿ, ಅದಕ್ಕೆ ಇಷ್ಟು ಇದ್ದರೆ ಕರೆಕ್ಟಾಗಿರುತ್ತೆ ನೋಡಿ. ಇಷ್ಟು ಕರೆಕ್ಟಾಗುತ್ತೆ. ಸ್ವಲ್ಪ ಚಿಕ್ಕದಾಗೆ ಕಟ್ ಮಾಡ್ಕೋಬೇಕು. ಅಲ್ಲಿ ಗಂಟು ಹಾಕ್ಕೊಳ್ಳೋದಕ್ಕೆ ಸ್ವಲ್ಪ ಬೇಕಾಗುತ್ತಲ್ವ, ನೋಡಿಕೊಂಡು ಸ್ವಲ್ಪ ಮಾತ್ರ ಜಾಸ್ತಿ ತೊಗೊಂಡು ನೋಡಿ ಇಷ್ಟು ಮೆಷರ್ಮೆಂಟಲ್ಲಿ ಇಲಾಸ್ಟಿಕ್ನ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಒಂದು ಪಿನ್ ಇಲ್ಲ ಹೇರ್ ಪಿನ್ ಎಲ್ಲ ಇರುತ್ತಲ್ವ, ಅದರ ಹೆಲ್ಪಿಂದ ಈ ಇಲಾಸ್ಟಿಕ್ನ ಈ ರಬ್ಬರ್ ಬ್ಯಾಂಡ್ ಒಳಗಡೆ ಸೇರಿಸ್ಕೋಬೇಕು. ನಾನು ಈ ರೀತಿ ಸೇಫ್ಟಿ ಪಿನ್ ಹೆಲ್ಪಿಂದ ಬಟ್ಟೆ ಒಳಗಡೆ ಈ ಇಲಾಸ್ಟಿಕ್ನ ಸೇರಿಸ್ಕೋತೀನಿ. ನೋಡಿ, ಇಲಾಸ್ಟಿಕ್ ಲಾಸ್ಟ್ ಎಡ್ಜ್ ಪಾಯಿಂಟ್ಗೆ ಈ ಪಿನ್ನನ್ನು ಹಾಕ್ಕೊಂಡು ಬಿಡೋಣ ನಾವು. ನೋಡಿ, ಈ ರೀತಿ ಪಿನ್ನನ್ನು ಹಾಕ್ಕೊಂಡ್ಬಿಟ್ರೆ ಈಸಿಯಾಗಿ ನಾವು ಆಲ್ರೆಡಿ ಗ್ಯಾಪ್ ಇಟ್ಟಿರ್ತೀವಲ್ವ ಸ್ಟಿಚಿಂಗ್ ಮಾಡುವಾಗಲೇ ನೋಡ್ಕೋಬೇಕು ಆ ಗ್ಯಾಪ್ ಎಲ್ಲಿ ಬಿಟ್ಟಿದ್ದೀವಿ ಅಂತ. ನೋಡಿ, ಪರ್ಪಲ್ ಕಲರ್ ಬಟ್ಟೆ ಹತ್ರ ಗ್ಯಾಪ್ ಬಿಟ್ಟಿದ್ದೀವಿ ನಾವು. ಇವಾಗ ಈ ಸೇಫ್ಟಿ ಪಿನ್ನನ್ನು ಇದ್ರೊಳಗಡೆ ಸೇರಿಸ್ತಾ ಹೋಗಬೇಕು. ಈ ಇನ್ನೊಂದು ಕಡೆ ಎಡ್ಜ್ ಪಾಯಿಂಟ್ ಇಲಾಸ್ಟಿಕ್ ಇರುತ್ತಲ್ವ, ಅದನ್ನು ಕೈಯಲ್ಲೇ ಹಿಡ್ಕೊಂಡಿರಬೇಕು. ನೋಡಿ, ಈ ರೀತಿ ಹಾಕ್ತಾ ಹೋಗಬೇಕು. ಆಚೆ ಅಂಗಡಿಗಳಲ್ಲಿ ತರೋ ಅವಶ್ಯಕತೆಯೇ ಇರೋದಿಲ್ಲ. ಸ್ಟೈಲ್ ಮಾಡಬೇಕು ಅಂದರೆ ಈ ರೀತಿ ಮನೆಯಲ್ಲೇ ಏನಾದರೂ ಕ್ರಿಯೇಟಿವ್ ಆಗಿ ಮಾಡ್ತಾ ಇರಬೇಕು. ಅಂದರೆ ಆಚೆ ಕಡೆಗಿಂತಲೂ ಮನೆಯಲ್ಲೇ ನಾವು ಚೆನ್ನಾಗಿ ಮಾಡ್ಕೋತಿರ್ತೀವಲ್ವ. ನೋಡಿ, ಈ ಇಲಾಸ್ಟಿಕ್ನ ಇಟ್ಕೊಂಡೇ ಇದ್ದೀನಿ ನಾನು ಈ ಕೈಯಿಂದ. ಇದನ್ನು ಕೂಡ ಲಾಸ್ಟ್ ಎಜ್ ಪಾಯಿಂಟ್ವರೆಗೂ ತೊಗೊಂಡು ಬರ್ಬೇಕು ನಾವು. ಈ ಗ್ಯಾಪಿಂದಾನೇ ಈ ಪಿನ್ನ ಆಚೆ ತೆಗಿಬೇಕು ನಾವು.
ನೋಡಿ, ಇದೇ ಗ್ಯಾಪಿಂದ ಪಿನ್ ಕೂಡ ಆಚೆ ತೆಗಿತಿದ್ದೀನಿ. ಇವಾಗ ನೋಡಿ, ಇಲಾಸ್ಟಿಕ್ ಕೂಡ ಆಚೆ ಬಂದುಬಿಡ್ತು. ಪಿನ್ ತೆಗೆದುಬಿಡೋಣ. ನೋಡಿ, ಈ ರೀತಿ ಪಿನ್ ತೆಗೆದುಬಿಟ್ರೆ ಇಲ್ಲಿ ಎರಡು ಇಲಾಸ್ಟಿಕ್ ಎಡ್ಜಸ್ನ ಇಟ್ಕೊಂಡ್ಬಿಟ್ಟು ಗಂಟು ಹಾಕ್ಕೊಂಡು ಬಿಡ್ಬೇಕು ನಾವು. ಇಲ್ಲ ನಾವು ಗಂಟು ಹಾಕ್ಕೊಳ್ಳಲ್ಲ ಅಂದರೆ ಇಲಾಸ್ಟಿಕ್ನ ಈ ರೀತಿ ಇಟ್ಕೊಂಡ್ಬಿಟ್ಟು ಸ್ಟಿಚ್ ಕೂಡ ಹಾಕೋಬಹುದು. ನಾವು ಗಂಟು ಹಾಕ್ಕೊಂಡ್ಬಿಡ್ತೀವಿ. ನೋಡಿ, ಈ ಎರಡು ಇಲಾಸ್ಟಿಕ್ನ ಈ ರೀತಿ ಹಿಡ್ಕೊಂಡು ಈ ರೀತಿ ಗಂಟು ಹಾಕ್ಕೋಬೇಕು. ಯಾವುದೇ ಕಾರಣಕ್ಕೂ ಬಿಚ್ಚೋದಿಲ್ಲ ಈ ರೀತಿ ಗಂಟು ಹಾಕ್ಕೊಂಡ್ರೆ. ನೋಡಿ, ಈ ರೀತಿ ಗಂಟು ಹಾಕ್ಕೊಂಡಿದ್ದಾದಮೇಲೆ ಈ ಇಲಾಸ್ಟಿಕ್ನ ಒಳಗಡೆ ಟಕ್ ಮಾಡ್ಕೊಂಡು ಬಿಡೋಣ. ನೋಡಿ, ಈ ರೀತಿ ಒಳಗಡೆ ಇಲಾಸ್ಟಿಕ್ ಸೇರಿಸ್ಕೊಂಡಾದ್ಮೇಲೆ ಈ ಸ್ವಲ್ಪ ಎಡ್ಜ್ ಪಾಯಿಂಟ್ ಏನು ಬಿಟ್ಟಿರ್ತೀವಲ್ವ ನಾವು ಇಲಾಸ್ಟಿಕ್ ಹಾಕೊಳ್ಳೋದಕ್ಕೆ, ಅದನ್ನು ಈ ರೀತಿ ಫೋಲ್ಡ್ ಮಾಡಿ ಹಿಡ್ಕೊಂಡು ಒಂದು ಸ್ಟಿಚ್ ಮಾತ್ರ ಹಾಕ್ಕೊಂಡು ಬಿಡಬೇಕು. ಸ್ವಲ್ಪ ಪ್ಲೇಸೇ ಇರುತ್ತಲ್ವ ಅಲ್ಲಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಒಂದು ಸ್ಟಿಚ್ ಮಾತ್ರ ಹಾಕ್ಕೊಂಡು ಬಿಡೋಣ. ಅಲ್ಲಿ ಗ್ಯಾಪ್ ಬಿಟ್ಟಿರೋ ಪ್ಲೇಸಲ್ಲಿ ಮಾತ್ರ ಸ್ಟಿಚ್ ಹಾಕೋಬೇಕು. ಆಲ್ರೆಡಿ ಫುಲ್ಲು ಸ್ಟಿಚ್ ಮಾಡ್ಕೊಂಡಿರ್ತೀವಿ ನಾವು. ನೋಡ್ಬೋದು ಫ್ರೆಂಡ್ಸ್, ಈ ಎಡ್ಜ್ ಪಾಯಿಂಟ್ಗೂ ಕೂಡ ಸ್ಟಿಚ್ ಹಾಕ್ಕೊಂಡಿದ್ದೀವಿ ನಾವು. ಸ್ವಲ್ಪ ದಾರ ಏನು ಉಳ್ದಿರುತ್ತಲ್ವ ಅದನ್ನು ಕಟ್ ಮಾಡ್ಕೊಂಡು ಬಿಡೋಣ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ರೆ mix colour hair band ready ಆಗಿಬಿಡುತ್ತೆ ನಮ್ಮದು. ನೋಡಿ, ಇವಾಗ ನಾನೇ ಸ್ಟಿಚ್ ಮಾಡಿದ್ದೀನಂದರೂ ನಂಬೋದಿಲ್ಲ ನೀವು. ಅಷ್ಟು ಈಸಿಯಾಗಿ ಅಂಗಡಿಗಳಲ್ಲಿ ಸಿಗೋ ಥರನೇ ಹೇರ್ ಬ್ಯಾಂಡು ಇಲ್ಲ ಹೇರ್ ರಬ್ಬರ್ನ ಸ್ಟಿಚ್ ಮಾಡ್ಕೊಂಡು ಬಿಡ್ಬೋದು ನಾವು. ನೋಡಿ, ಎಷ್ಟೊಂದು ಫ್ಲೇಯರ್ಸ್ ಬಂದಿದೆ ನೋಡ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಮಿಕ್ಸ್ ಕಲರ್ ರಬ್ಬರ್ ಬ್ಯಾಂಡು ಕೈಯಲ್ಲೂ ಕೂಡ ಸೂಪರಾಗಿ ಕಾಣಿಸುತ್ತೆ. ಮತ್ತು ಪೋನಿ ಎಲ್ಲ ಹಾಕಿದಾಗ ಹೇರ್ಸ್ಗೂ ಕೂಡ ಸೂಪರಾಗಿ ಕಾಣಿಸುತ್ತೆ. ವೆಸ್ಟರ್ನ್ ವಿಯರ್ ಮಾಡಿದಾಗ ಕೂಡ ಕೈಯಲ್ಲಿ ಸ್ಟೈಲ್ ಮಾಡ್ಕೊಂಡು ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇದೇ ಸೇಮ್ ಗ್ರೇ ಕಲರ್ ಕೂಡ ಸ್ಟಿಚ್ ಮಾಡ್ಕೊಂಡು ಬಿಡ್ತೀನಿ ನಾನು. ನೋಡ್ಬೋದು ಫ್ರೆಂಡ್ಸ್, ಅದೇ ರೀತಿ ಗ್ರೇ ಕಲರ್ ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನಾನು. ಅದು ಸ್ವಲ್ಪ ಮಿಕ್ಸ್ ಕಲರ್ ಇರೋದ್ರಿಂದ ಜಾಸ್ತಿ ಫ್ಲೇಯರ್ಸ್ ಇರುತ್ತೆ, ಜಾಸ್ತಿ ಬಟ್ಟೆ ಮೆಜರ್ಮೆಂಟ್ ತೊಗೊಂಡು ಜಾಸ್ತಿ ಫ್ಲೇಯರ್ಸ್ ಇರೋದು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಗ್ಯಾಪ್ ಬಂದುಬಿಟ್ಟು ಇಲ್ಲಿ ಬಿಟ್ಟಿದೆ ನಾನು, ಕಾಣಿಸುತ್ತೆ ನೋಡಿ. ಇಲ್ಲಿ ಮೇಲ್ಗಡೆಯಿಂದ ಸ್ಟಿಚ್ ಹಾಕ್ಕೊಂಡಿರ್ತೀವಲ್ಲ, ಸ್ವಲ್ಪ ಕಾಣಿಸುತ್ತೆ. ಬಟ್ ನಾವು ಈ ಥರ ಸ್ಟಿಚ್ ಮಾಡಿಕೊಂಡ್ರೆ ಮಾತ್ರ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡ್ಬೋದು, ಎಲ್ಲೂ ಕೂಡ ಸ್ಟಿಚಿಂಗ್ ಮಾಡಿರೋದು ಗೊತ್ತಾಗೋದಿಲ್ಲ. ಈ ರೀತಿ ಕೈಯಲ್ಲಿ ಸ್ಟೈಲ್ ಮಾಡಿದ್ರೆ ಸೂಪರಾಗಿರುತ್ತೆ. ನೋಡ್ಬೋದು, ಎರಡು ಕೂಡ ಹಾಕ್ಕೊಂಡ್ಬಿಟ್ಟು ತೋರಿಸ್ತೀನಿ ನಾನು, ಮಿಕ್ಸ್ ಕಲರ್ದು ಮತ್ತು ಇದು.
ನೋಡ್ಬೋದು, ಹೇರ್ ಪೋನಿ ಎಲ್ಲ ಹಾಕಿದಾಗ ಸೂಪರಾಗಿರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಆಚೆ ಕಡೆ ಅಂಗಡಿಗಳಲ್ಲಿಂದ ತರೋ ಬದಲು ಈ ರೀತಿ ಮನೆಯಲ್ಲೇ ಸ್ಟಿಚ್ ಮಾಡಿಕೊಂಡ್ರೆ ಸೂಪರ್ ಆಗಿರುತ್ತೆ. ನಮ್ಗೆ ಎಷ್ಟು ಫ್ಲೇರ್ಸ್ ಬೇಕಲ್ಲ ಅಷ್ಟನ್ನು ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೋದು ನಾವು. ಇದೇ ರೀತಿ ಡಿಸೈನ್ ಇರೋ ಬಟ್ಟೆಲೂ ಕೂಡ ಸ್ಟಿಚ್ ಮಾಡ್ಕೋಬೋದು, ಅದು ಕೂಡ ಸೂಪರ್ ಆಗಿರುತ್ತೆ. ನೋಡಿ, ಗ್ರೇ ಕಲರು, ಮಿಕ್ಸ್ ಕಲರು ಮತ್ತು ಪ್ಲೇನ್ ಪರ್ಪಲ್ ಕಲರು. ಇದು ಸ್ವಲ್ಪ ಕಡಿಮೆ ಫ್ಲೇಯರ್ ಇದೆ, ಇದು ಇದ್ರಿಗಿಂತಲೂ ಇದು ಜಾಸ್ತಿ ಫ್ಲೇಯರ್ ಇದೆ, ಇದು ಮತ್ತೆ ಜಾಸ್ತಿ ಫ್ಲೇಯರ್ ಇದೆ. ಮೂರು ಕೂಡ ಒಂದೊಂದು ಸೈಜಲ್ಲಿದೆ ನೋಡಿ. ಸೂಪರಾಗಿ ಕಾಣಿಸುತ್ತೆ ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ನಾವು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಕ್ವಿಕ್ಕಾಗಿ ಎಷ್ಟು ಈಸಿಯಾಗಿ ಹೇರ್ ಕ್ರಂಚೀಸ್ನ ಸ್ಟಿಚ್ ಮಾಡ್ಕೋಬೋದು ಅಂತ ತೋರಿಸ್ಕೊಟ್ಟೆ ನಾನು. ಈ ರೀತಿ ನಮ್ಮ ಹತ್ರ ಸಿಲ್ಕ್ ಬಟ್ಟೆ ಇದ್ದರೆ, ಇಲ್ಲ ಡಿಸೈನ್ ಬಟ್ಟೆ ಇದ್ದರೆ, ಇಲ್ಲ ನಮ್ಮ ವೇಲ್ಗಳು ಡಿಸೈನ್ ಡಿಸೈನ್ ಆಗಿರುತ್ತೆ, ಅದರಿಂದ ನಾವು ಯೂಸ್ ಮಾಡದೇ ಇರೋ ಬಟ್ಟೆಗಳಿಂದ ಕೂಡ ಈ ರೀತಿ ಹೇರ್ ಕ್ರಂಚೀಸ್ನ, ಹೇರ್ ರಬ್ಬರ್ನ ಸ್ಟಿಚ್ ಮಾಡ್ಕೋಬೋದು ನಾವು. ಸೂಪರಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಮಿಕ್ಸ್ ಕಲರ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡಿ. ಇಷ್ಟೆಲ್ಲ ಇರುತ್ತೆ. ಪೋನಿ ಎಲ್ಲ ಹಾಕಿದಾಗ ಸೂಪರಾಗಿರುತ್ತೆ. ಮತ್ತು ಈ ರೀತಿ ಕೈಯಲ್ಲೂ ಕೂಡ ಹಾಕಿದಾಗ ಚೆನ್ನಾಗಿ ಕಾಣಿಸುತ್ತೆ. ನಮಗೆ ಜಾಸ್ತಿ ಫ್ಲೇರ್ಸ್ ಇರೋದು ಬೇಕು ಅಂತಲೇ ಈ ರೀತಿ ಸ್ಟಿಚ್ ಮಾಡಿರೋದು ನಾನು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಪೋನಿ ಎಲ್ಲ ಹಾಕಿದಾಗ ಕೂಡ ಸೂಪರಾಗಿರುತ್ತೆ. ಈ ಹೇರ್ ಕ್ರಂಚಿ ಸ್ಟಿಚಿಂಗ್ ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.